ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ j.m.rajashekhara ranebennuru ಇಂದ. ನನಗೆ ಈ 3 ದಿನದಿಂದ ಸಿಕ್ಕಾಪಟ್ಟೆ ಫೋನ್ ಕರೆಗಳು. ಹೌದಾ ಸಾರ್, ಸುಪ್ರೀಂಕೋರ್ಟ್ ಆದೇಶ ಮಾಡಿದೆಯಂತೆ, ಒಬ್ಬ ಅರ್ಜಿದಾರ ಒಂದು ಇಲಾಖೆಗೆ ಕೇವಲ 3 ಅರ್ಜಿ ಹಾಕಬೇಕಂತೆ, ಹಿಂಗೆ ಆದೇಶ ಬಂದಿದೆ ಸರ್ ಮಾಹಿತಿ ಆಯೋಗದಿಂದ ಅಂತ ಕೆಲವರೆಲ್ಲ ವಾಟ್ಸಪ್ನಾಗೂ ಕಳಿಸ್ಕೊಟ್ಟಿದ್ದಾರೆ. ಯಾರು ರೀ ಅದನ್ನು ಹೇಳಿದ್ದು? ಸುಪ್ರೀಂಕೋರ್ಟ್ ಆ ರೀತಿ ಆದೇಶ ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ಅದು ರಾಷ್ಟ್ರದಾದ್ಯಂತ ದೊಡ್ಡ ಸುದ್ದಿ ಆಗ್ತಾಯಿತ್ತು. ಅದು ಸುಳ್ಳು ಸುದ್ದಿ. ಅವ್ರು ಯಾರೋ ಮಾಹಿತಿ ಆಯುಕ್ತರಿಗೆ ಆ ಬಗ್ಗೆ ಏನು ಕಾನೂನಿನ ತಿಳುವಳಿಕೆ ಇಲ್ಲದೆ ಆಗಿರೋ ಸುದ್ದಿ ಅದು, ಆದೇಶ ಅದು. ಮಾಹಿತಿ ಆಯುಕ್ತರು ಯಾವುದೋ ಒಂದು ತಪ್ಪು ಆದೇಶ ಮಾಡ್ತಾರೆ ಅಂತ ಅಂದರೆ ಅದಕ್ಕೆ ರೀಸನ್ನು ಅದು ಯಾರೋ ಒಬ್ಬ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಅವ್ರಿಗೆ ಆ ರೀತಿ ಸುಳ್ಳು ಸಂದೇಶವನ್ನು ಕೊಟ್ಬಿಟ್ಟು ದಿಕ್ಕು ತಪ್ಪಿಸ್ಬಿಟ್ಟಿದ್ದಾನೆ. ಅಂದರೆ ಮಾಹಿತಿ ಹಕ್ಕು ಕಾಯ್ದೆನ ಸರ್ವನಾಶ ಮಾಡೋದು ಹೇಗೆ ಅಂತ ಇವರು ಈ ಆದೇಶದ ಮೂಲಕ ಹೇಳ್ಕೊಟ್ಟಿದ್ದಾರೆ ಅಷ್ಟೆ. ಇದೊಂದು ದುರಂತ. ಇದು ಮಾಹಿತಿ ಆಯುಕ್ತರಿಗೆ ಮೊದಲು ಮಾಹಿತಿ ಗೊತ್ತಿದ್ದರೆ ಸಾರ್ವಜನಿಕರಿಗೆ ಏನಾದರೂ ತಿಳಿದು ಬುದಿಗಿಡಿಗಳು ಮಾಡೋ ಕೆಲಸ ಅಂತಾರಲ್ಲ, ಅದು ಇದು. ಆ ಮಾಹಿತಿ ಆಯುಕ್ತರಿಗೆ ಅದು ಸ್ವಲ್ಪ ವಿವೇಚನೆ ಇದ್ದಿದ್ದರೆ ಈ ರೀತಿ ಆಗ್ತಾ ಇರಲಿಲ್ಲ. ಅದು ಎಷ್ಟು ಆ ಸುದ್ದಿ ವ್ಯಾಪಕವಾಗಿ ಹರಡಿದೆ ಅಂದರೆ karnataka ರಾಜ್ಯಾದ್ಯಂತ ಇರುವಂಥ ಮಾಹಿತಿ ಹಕ್ಕು ಅರ್ಜಿದಾರರು ತಲ್ಲಣಗೊಂಡ್ಬಿಟ್ಟಿದ್ದಾರೆ. ಈಗೇನು ಈ ಆದೇಶ ಮಾಡಿ ಕಿತಾಪತಿ ಮಾಡಿರುವಂಥ ಆಯುಕ್ತನೇ 41B notification ಸ್ವಯಂ ಅದು 81J ವ್ಯಾಪ್ತಿ ಬರುತ್ತೆ, ಕೊಡೋಕೆ ಬರೋದಿಲ್ಲ ಅಂತ ಅಷ್ಟು ಕಾಮನ್ ಸೆನ್ಸ್ ಬೇಡವ ಇವರಿಗೆ. ಹೋಗಿ ತಿಳುವಳಿಕೆ ಏನಾದರೂ ಮೂಡಿಸಿ ಹೋಗ್ಬೇಕು ತಾನೆ. ಮಾಹಿತಿ ಆಗ್ತಾರಂತ ಒಂದು ದೊಡ್ಡ ಹುದ್ದೆಯಲ್ಲಿ ಕೂತ್ಕೊಂಡು ಅದ್ರ ಮಾನ ಮರ್ಯಾದೆ ತೆಗಿತಾರ ಅಂದ್ರೆ ಇನ್ನು ಅದು ಮಾಹಿತಿ ಹಕ್ಕು ಕಾಯ್ದೆ ಇನ್ನು ಎಷ್ಟರ ಮಟ್ಟಿಗೆ karnatakaದಲ್ಲಿ ಸಬಲ ಆಗಿದೆ ಅಂತಂದು ಹೇಳಿದ್ರೆ ಓದಕ್ಕೆ ನಮಸ್ಕಾರ ಹೊಡಿಬೇಕು ಕಣ್ರಿ ಇವರಿಗೆಲ್ಲ. ಒಂದು ಕಡೆಗೆ ಇವರು ಗ್ರಾಮ ಪಂಚಾಯತಿಯವರು ಕೋಟಿ ಕೋಟಿ ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ನನ್ನ ಕಡೆಗೆ ಬೇಕಾದಷ್ಟಿದೆ ಮಾಹಿತಿ, ನಾನು ತರಿಸ್ಕೊಂಡಿದ್ದೀನಿ, ನೋಡಿದ್ದೀನಿ. ವಸತಿ ಯೋಜನೆಗಳ ಅಡಿಯಲ್ಲಿ ಬರುವಂಥ ಫಲಾನುಭವಿಗಳ ಪಟ್ಟಿ ಕೊಡ್ರೆ ಅಂದ್ರೆ ಕೊಡೋಕ್ಕಾಗ್ತಾಯಿಲ್ಲ ಅವರಿಗೆ. ಅಂದರೆ ಒಂದೊಂದು ಮನೆಯಲ್ಲಿರುವಂಥ ಒಟ್ರಿಗೂ ಒಂದೇ ವರ್ಷದಲ್ಲಿ, ಒಂದು ವರ್ಷದಲ್ಲಿ ಏನು ಕೊಡ್ತಾರೆ ಅದನ್ನು 2-3 ವರ್ಷದಲ್ಲಿ ಮತ್ತೆ ಇನ್ನೊಮ್ಮೆ ಕೊಡ್ತಾರೆ. ಅದಕ್ಕೆ ನಿವೇಶನಗಳಿಲ್ಲ, ನಿವೇಶನ ಪತ್ರಗಳಿಲ್ಲ, ಅದಕ್ಕೆ ಅಕೌಂಟ್ ಇದು ವಿವರಗಳಿಲ್ಲ, ಒಂದ ಎರಡ ಏನೂ ಇಲ್ಲದೇ ದಾಖಲೆಗಳಿಲ್ದೇ ಕೋಟ್ಯಾಂತರ ರೂಪಾಯಿಗಳನ್ನು ಲೂಟಿ ಹೊಡೆದ್ಬಿಟ್ಟಾರೆ ಇಡೀ ರಾಜ್ಯಾದ್ಯಂತ ವಿವಿಧ ವಸತಿ ಯೋಜನೆಗಳ ಅಡಿಯಲ್ಲಿ. ಇಂಥ ಒಂದು ಭ್ರಷ್ಟಾಚಾರವನ್ನು ನಿಗ್ರಹಿಸಿ ಒಬ್ಬ ಫಲಾನುಭವಿಗೆ, ನಿಜವಾದ ಫಲಾನುಭವಿ ನನಗೆ ಕೊಡ್ರಯ್ಯ, ನನಗೆ ವಸತಿ ಯೋಜನೆ ಫಲಾನುಭವಿ ಆಗಬೇಕು, ನನಗೆ ಅರ್ಹತೆ ಇದೆ ಕೊಡ್ರಯ್ಯ ಅಂತ ಅಪ್ಲಿಕೇಶನ್ ಕೊಟ್ಟರೆ ಇವರು ಸಗಣಿ ತಿಂತಾ ಇದ್ದಾರೆ. 20,000 30,000 ಇಸ್ಕೊತಾ ಇದ್ದಾರೆ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಗಳು, ಅಧ್ಯಕ್ಷರು ಅವರ ಸೇರಿಕೊಂಡು. ರಾಜ್ಯಾದ್ಯಂತ ಆಗಿದೆ ಇದು ಫ್ರಾಡು. ಇದನ್ನೇನಾದರೂ ನಿಜಕ್ಕೂ ನ್ಯಾಯಾಂಗ ತನಿಖೆಗೆ ಒಪ್ಪಿಸ್ಬೇಕು, ಅಷ್ಟು ಭ್ರಷ್ಟಾಚಾರ ಆಗಿದೆ.
ಇಂಥ ಒಂದು ಇವು ಘಟನೆಗಳನ್ನು ಇಟ್ಟುಕೊಂಡು ಮಾಹಿತಿ ಆಯುಕ್ತರಾದರೂ ಬೇಜವಾಬ್ದಾರಿಯಿಂದ ಈ ರೀತಿ ಉತ್ತರ ಕೊಡ್ತಾರೆ. ಏನು ಹೇಳೋದು ಇದಕ್ಕೆ? ಈ ರೀತಿ ಸುಳ್ಳು ಸುಳ್ಳು ಸಂದೇಶವನ್ನು ಹರಡುವಂಥವ್ರು ದಯವಿಟ್ಟು ಆ ಕೆಲಸ ಮಾಡಬೇಡಿ. ನಂದು ಹೃದಯಪೂರ್ವಕವಾಗಿರುವಂಥ ಮನವಿ ನಂದು. ಮಾಹಿತಿ ಹಕ್ಕು ಕಾಯ್ದೆನ ದುರ್ಬಲ ಮಾಡಬೇಡಿ ದಯವಿಟ್ಟು. ಆ ರೀತಿ ಭಯ ಮೂಡಿಸಬೇಡಿ ಸಾರ್ವಜನಿಕರಿಗೆ. ಒಬ್ಬ ತಪ್ಪಾಗುತ್ತೆ ನಾನು ಈ ಥರ ಮಾತಾಡಿದರೆ, ಅಜ್ಞಾನಿ ಮಾಡಿರುವಂಥ ಕೆಲಸಕ್ಕೆ ಇನ್ನೇನ್ರಿ ಹೇಳೋದು? ಇವರೆಲ್ಲ ಈ ಯಾವ ರೀತಿ ಲಾಬಿ ಮಾಡ್ಕೊಂಡು ಅಲ್ಲಿ ಬರ್ತಾರೋ ಗೊತ್ತಾಗ್ತಾ ಇಲ್ಲ. ಇವ್ರಿಗೆ ಮಾಹಿತಿ ಹಕ್ಕು ಕಾಯ್ದೆ ಬಗ್ಗೆ ಜ್ಞಾನ ಇಲ್ಲದ ಮೇಲೆ ಯಾಕ್ರಿ ಆ ಕುರ್ಚಿ ಕುತ್ಕೊಂಡ್ಬಿಟ್ಟು ಆ ಹುದ್ದೆಗೂ ಅವಮಾನ ಮಾಡಬೇಕು? ತೀರಾ ಅವಮಾನರಪ್ಪ ಇದು. ಇಡೀ ಒಂದು ದೇಶದ ನಾಗರಿಕರು ಇವತ್ತಿನ ದಿವಸ ತಲೆದಗ್ಗಿಸುವಂಥ ಸುಪ್ರೀಂಕೋರ್ಟ್ ವೇದಿಕೆಯನ್ನೇ ಇವರು ದುರ್ಬಳಕೆ ಮಾಡಿಕೊಂಡು ಆದೇಶವನ್ನು ಸೃಷ್ಟಿ ಮಾಡ್ತಾರಂತ ಅಂದರೆ what it means is what going on here? ಏನಾಗಿದೆ ಈ ಮಾಹಿತಿ ಆಯುಕ್ತರಿಗೆ? ಇವ್ರಿಗೇನಾದ್ರು ಜ್ಞಾನ ಇದೆಯಾ ಇಲ್ವಾ? ಇದು ಸುಪ್ರೀಂಕೋರ್ಟ್ ರೀ, ಸುಪ್ರೀಂಕೋರ್ಟ್ ಹೇಳ್ತೈತಿ ಅಂತ ಹೇಳ್ತಾರಲ್ಲ, ಸುಪ್ರೀಂಕೋರ್ಟ್ ಆದೇಶ ಎಲ್ಲಿದೆ ಕೊಡಿ, ಅದನ್ನು ಅನೌನ್ಸ್ ಮಾಡಿ, ಯಾವ ಸಂಖ್ಯೆ ಎಲ್ಲಿ ಏನು ಎತ್ತ ಅಂತ. ಶಿವ ಶಿವ, ಸಾಕು ಬೇಕಾಗಿ ಹೋಗಿದೆ ಅಷ್ಟೊಂದು. ನೀವು ವಾಟ್ಸಪ್ನಾಗರ ನೋಡ್ರಿ, ಫೇಸ್ಬುಕ್ನಾಗರ ನೋಡ್ರಿ, ಟ್ವಿಟರ್ನಲ್ಲೂ ನೋಡಿ, ಎಲ್ಲಿ ಹೋದ್ರೂ ಮಾಹಿತಿ ಹಕ್ಕು ಕಾಯ್ದೆ ಬರೀ ಒಬ್ಬ ಅರ್ಜಿದಾರ ಮೂರೇ ಹಾಕ್ಬೇಕಂತೆ, ಮೂರೇ ಹಾಕ್ಬೇಕಂತೆ, ಬರೀ ಸುಳ್ಳು ಸುಳ್ಳು ಸುಳ್ಳು. ಇದು ಸುಳ್ಳಿದು. ಅವರು ಅಜ್ಞಾನದಿಂದ ಮಾಡಿರುವಂಥ ಆದೇಶ. ಮಾಹಿತಿ ಆಯುಕ್ತರಿಗೆ ಒಬ್ಬರಿಗೆ ಯಾರಿಗೋ ಜ್ಞಾನ ಇಲ್ಲ ಅಂತಂದರೆ ಯಾವ ರೀತಿ ಈ ರೀತಿ ಮಾಹಿತಿ ಹಕ್ಕು ಕಾಯ್ದೆ ದುರ್ಬಲಗೊಳ್ಳುತ್ತೆ, ಅವನತಿ ಹೊಂದುತ್ತೆ, ಸಂವಿಧಾನಿಕವಾಗಿರುವಂಥ ಒಂದು ಹಕ್ಕುಗಳ ದಮನ ಆಗುತ್ತೆ, ಅದು ಯಾವ ರೀತಿ ತನ್ನ ಧ್ವನಿಯನ್ನು ಕಳ್ಕೊಳ್ಳುತ್ತೆ ಅನ್ನೋದಕ್ಕೆ ಈ ಆದೇಶನ ಉದಾಹರಣೆ. ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಸುಪ್ರೀಂಕೋರ್ಟ್ ಯಾವುದೇ ಆದೇಶವನ್ನು ಕೊಟ್ಟಿಲ್ಲ. ನಾನು ಇಡೀ ವೆಬ್ಸೈಟೆಲ್ಲ ಜಾಲಾಡ್ಬಿಟ್ಟಿದ್ದೀನಿ. ನಿನ್ನೆ ನೈಟು ನಾನು ಮಿನಿಮಮ್ 5 ತಾಸು ಹುಡುಕಿದ್ದೀನಿ ಎಲ್ಲಾರ ಇದೆಯಾ ಅಂತ. ಹೋಗ್ಲೆ ಕಿತ್ತು ಹೋದತ್ತಾಗ ಆ ಕಿತ್ತೋದ ಮಾಹಿತಿ ಆಯೋಗದ ಆದೇಶದಾಗೂ ಆ ನಂಬರ್ ಇಲ್ಲ, ಅದ್ರದ್ದು ವೆಬ್ಸೈಟ್ ನಂಬರ್ ಇಲ್ಲ, ಪ್ಲೇಂಟಿಫ್ ನಂಬರ್ ಇಲ್ಲ, ಅಪೋನೆಂಟ್ ನಂಬರು ಇಲ್ಲ, ಅವ್ರ ಹೆಸರು ಇಲ್ಲ, ವಿಳಾಸನೂ ಇಲ್ಲ, ಹೆಸರಿಲ್ಲ, ವಿಚಾರ ಇಲ್ಲ. ಅವ ಯಾರೋ ಒಬ್ಬ ಸೃಷ್ಟಿ ಮಾಡ್ಬಿಟ್ಟಾನ ಅದನ್ನು. ಯಾವ ಪುಣ್ಯಾತ್ಮಪ್ಪ ಸೃಷ್ಟಿ ಮಾಡ್ರ ದೊಡ್ಡವದಿಯಪ್ಪ ನೀನು, ಇಡೀ kannada ದ ಜನತೆ ನಿನಗೆ ಋಣಿಯಾಗಿರ್ಬೇಕು ಅಂತ ದರಿದ್ರವಾದ ನಡೆಯನ್ನು ಈ ಭ್ರಷ್ಟ ಅಧಿಕಾರಿಗಳು ಇಡ್ತಾರಂತಂದ್ರೆ ಇನ್ನೇನು ಹೇಳೋದು? ಮಾಹಿತಿ ಆಯೋಗ ಭ್ರಷ್ಟ ಬಿದ್ದುಬಿಟ್ಟಿದೆ. ಅಲ್ಲಿ ಮಾಹಿತಿ ಹೇಳ್ತೀನಿ ನಿಮಗೆ, ಲಂಚ ಗುಳಿತನ ಇರೋದೇ ಅಲ್ಲಿ. ನಾನೊಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಒಬ್ಬನ ಯಾರೋ ಒಬ್ಬ ಪುಣ್ಯಾತ್ಮ ನನಗೆ ದುಡ್ಡು ಕೇಳಿದ್ದೆ 5,000 ರೂಪಾಯಿನ.
ತೀರಾ ಮಾಹಿತಿ ಆಗೋದು ಮಾನ ಮರ್ಯಾದೆ ದಯವಿಟ್ಟು ಯಾರು ಕಳಿಬಾರ್ದ್ರಪ್ಪ, ನಾನು ವಿನಂತಿ ಮಾಡ್ಕೋತೀನಿ. ಮಾಹಿತಿ ಆಯುಕ್ತರಾದವರು ನಿಮ್ಗೆ ಮಾಹಿತಿ ಆಯುಕ್ತರಾಗೋದಕ್ಕೆ ಅನರ್ಹತೆ ಇದ್ದರೆ, ನಿಮಗೆ ಆ ಸಾಮರ್ಥ್ಯ ಇಲ್ಲ ಅಂದರೆ ದಯವಿಟ್ಟು ಬಿಟ್ಟು ಬಿಟ್ಟು ಹೋಗಿ ಅದ್ರ ಮರ್ಯಾದೆ ಉಳಿಸ್ರಿ, ಬೇರೆ ಕಾರಣಕ್ಕಲ್ಲ ನಾನು ಹೇಳ್ತಾ ಇರೋದು. ಮಾಹಿತಿ ಹಕ್ಕು ಆಯೋಗದ ಮಾನ ಮರ್ಯಾದೆ ಘನತೆ ಗೌರವ ಪ್ರತಿಷ್ಠೆಗಳನ್ನು ಉಳಿಸ್ರಿ, ಇದು ನನ್ನ ವಿನಂತಿ. ಇದು ನೀವು ನಾನು ಏನು ಬೇಕಾದ್ರೆ ಗುಂಡು ಹಾಕಿ ಕೊಲ್ತಾರೆ, ಕೊಂದು ಬಿಡ್ರಿ ನೋಡೋಣ ನಿಮ್ಮ ಕಡೆಗೆ ಸಾಧ್ಯ ಇದ್ದರೆ. ಈ ರೀತಿಯಲ್ಲಿ ನಾನು ಪ್ರತಿಭಟನೆ ಮಾಡ್ತೀನಿ ಅನ್ನೋ ಕಾರಣಕ್ಕೆ ಮಾಹಿತಿ ಹಕ್ಕು ಆಯೋಗದ ಒಬ್ಬ ಆಯುಕ್ತರಾದವರಿಗೆ ಒಂದು ಕರ್ತವ್ಯ, ಜವಾಬ್ದಾರಿ, ಹೊಣೆಗಾರಿಕೆ ಅಂತ ಇರುತ್ತೆ. ಇದನ್ನು ಇಷ್ಟು ಬೇಜವಾಬ್ದಾರಿಯುತವಾಗಿ ಏನು ಹಿಂದೆ ಮುಂದೆ ನೋಡ್ದಂಗೆ ಸುಪ್ರೀಂಕೋರ್ಟ್ ಆದೇಶ, ಒಬ್ಬ ವ್ಯಕ್ತಿ ಮೂರೇ ಅರ್ಜಿ ಹಾಕಬೇಕು, ಎಲ್ಲಿ ತಪ್ಪ ಕೊಟ್ರೆ ಕೊಡ್ರು ಮಾರಾಯ, ಕೊಡ್ರಿ, ನಿಮ್ಮ ವೆಬ್ಸೈಟ್ನ ಪ್ರಕಟ ಮಾಡಿರಿ. ನೀವು ಏನು ಮಾಡಕತ್ತೀರಿ ಅಂತ ನಾನು ಅರ್ಥ ಆಗೋಲ್ದಲ್ರಿ. ಶಿವ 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 ಕತೆ ಆತ್ರಪ್ಪ ನಿಂತು. ಅಪ್ಪ ದಯವಿಟ್ಟು ನಮ್ಮ ದೇಶದ ಮಾನನ ಕಳಿಬಾಡ್ರಪ್ಪ. ಅದರಲ್ಲೂ ವಿಶೇಷವಾಗಿ kannada ನಾಡಿನ kannada ನಾಡು ಅಂದರೆ ಇಡೀ ವಿಶ್ವ ತಿರುಗಿ ನೋಡುವಂಥ ಒಂದು ಜ್ಞಾನಿಗಳ ಸಂಪತ್ತಿರುವಂಥ ಒಂದು ಏನು ನಮ್ಮ ಶರಣರು ದಾಸರು ಹುಟ್ಟಿ ಬೆಳೆದು ಇಲ್ಲಿ ಒಂದು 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 ಸಾಂಸ್ಕೃತಿಕ ಇದನ್ನು ಇಟ್ಟುಕೊಟ್ಟು ಹೋಗಿರುವಂಥ ನಾಡನ್ನು ನಾನು ಎಲ್ಲಿ ನಿಮ್ಮ ಹತ್ರ ಹುಡ್ಕೊಂಬಿಟ್ರು ಮಾರಾಯ. ಯಾವುದಕ್ಕೆ ಬರ್ತೀರಪ್ಪ? 1 ಲಕ್ಷ ರೂಪಾಯಿ, 1-1.5 ಲಕ್ಷ ರೂಪಾಯಿ ಸಿಗ್ತತೆ ನಾವು ಒಂದು ಕೀಚಿಗೆ ಬಂದ್ಬಿಟ್ಟು kannada ಇದನ್ನು ಮಾಹಿತಿ ಆಗೋದು ಮಾನ ಮರ್ಯಾದೆನ ತೆಗೆದುಬಿಟ್ರಲ್ಲಪ್ಪ ನೀವು. ಶಿವ ಶಿವ ಕತೆ ಆತಪ್ಪ. ದಯವಿಟ್ಟು ನಾನು ಎಲ್ಲ kannada ನಾಡಿನ ಬಂಧುಗಳಿಗೆ ವಿನಂತಿ ಮಾಡ್ಕೋತಾ ಇದ್ದೀನಿ, ಅದು ಸುಳ್ಳು ಸುದ್ದಿ, ನಂಬಬೇಡಿ. ಸುಪ್ರೀಂಕೋರ್ಟ್ ಆದೇಶ ಆ ರೀತಿ ಆದೇಶ ಮಾಡಿದ್ರು ಎಲ್ಲ ಮಾಧ್ಯಮಗಳಲ್ಲೂ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಿತ್ತು. ಅದು ಆಗಿದ್ದಿದ್ರೆ ಎಲ್ಲರಿಗೂ ಗೊತ್ತಾಗ್ತೈತೆ ಅದು. ಇದು ಯಾವುದೋ ಕಿತಿಮಿ ಆದೇಶ ಅದು, ಅದನ್ನು ನಂಬಬೇಡಿ. ಯಾ ಆಯುಕ್ತರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಬೇಕಿದ್ರೆ ನೀವು ಸುಪ್ರೀಂ ಕೋರ್ಟ್ಗೆ ಒಂದು ಯಾರಾದರೂ ದಯವಿಟ್ಟು ಕಾನೂನು ಪಂಡಿತರು, ಸುಪ್ರೀಂ ಕೋರ್ಟ್ ಮಟ್ಟದಲ್ಲಿ ಹೋರಾಟ ಮಾಡುವಂಥ ತಾಕತ್ತಿರುವಂಥವ್ರು ದಯವಿಟ್ಟು ಆ ಮಾಹಿತಿ ಆಯುಕ್ತನ ಮೇಲೆ ಒಂದು ಡಿಸ್ಕ್ವಾಲಿಫಿಕೇಷನ್ ಮಾಡಬೇಕು. ಇಂಥ ಅನರ್ಹ ವ್ಯಕ್ತಿ ಇರಬಾರ್ದು ಅನ್ನೋ ಕಾರಣಕ್ಕಾದರೂ ಒಂದು PIL public interest litigation ಹಾಕಿ ಸ್ವಾಮಿ. ಸುಪ್ರೀಂ ಕೋರ್ಟ್ ವೇದಿಕೆನೇ ದುರುಪಯೋಗ ಪಡಿಸ್ಕೋತಾರಂತಂದರೆ ಇನ್ನು ಎಷ್ಟರ ಮಟ್ಟಿಗೆ ನಿಂತ್ಕೊಂಡಿರ್ಬೇಕು ಅರ್ಥ ಆಗ್ತಾಯಿಲ್ಲ. ಬಟ್ ಇದು ನನ್ನ ಹೃದಯಾಂತರಾಳದ ನೋವಿದು, ಒಬ್ಬ ಕನ್ನಡಿಗನಾಗಿ, ಒಬ್ಬ ಈ ದೇಶದ ನಾಗರಿಕನಾಗಿ ನಾಚಿಕೆಗೇಡಿನ ಸಂಗತಿ ಇದು. ಇದಂತೂ ಇದಕ್ಕೆ ನೀವು ನನಗೆ ಯಾವ್ದಾರು ಶಿಕ್ಷೆ ಕೊಡ್ತೀರಪ್ಪ, ಸತ್ಯ ಹೇಳ್ತೀನಿ ಅಂತಂದ್ರೆ ಕೊಟ್ಕೊಳ್ರಪ್ಪ ಹೋಲ ಕಡೆ, ಅದನ್ನು ನಾನು ನೋಡ್ತೀನಿ. ನೀವು ಅದು ನಿಮ್ಮ ತಾಕತಿಯಿಂದ ನಾನು ನೋಡ್ಕೊಂಡ್ಬಿಡ್ತೀನಿ. ಆ ಕಡೆ ರಾಜಕೀಯ ಬಳಸ್ತೀರ, ರಾಜಕೀಯ ಸಂಬಂಧ ಬೆಳೆಸ್ಕೊಂಡ್ಬಿಟ್ಟು ಮಾಹಿತಿ ಆಗೋದು ಘನತೆ ಗೌರವಕ್ಕೆ ಧಕ್ಕೆ ತರ್ತಿರಲ್ಲಪ್ಪ, ಬಿಡ್ರೆ ಅದನ್ನು. ಸಾರ್ವಜನಿಕರಲ್ಲಿ ಮತ್ತು ನನ್ನ ಸ್ನೇಹಿತರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಸುಪ್ರೀಂ ಕೋರ್ಟು ಯಾವುದೇ ರೀತಿಯಲ್ಲಿ ಒಬ್ಬ ವ್ಯಕ್ತಿ ಒಂದು ಇಲಾಖೆಗೆ ಮೂರೇ ಅರ್ಜಿಯನ್ನು ಹಾಕಬೇಕು ಅಂತ ಹೇಳೋಕ್ಕಾಗಲ್ಲ, ಅದು ಆಗಿಲ್ಲ. ಆ ರೀತಿ ಆದೇಶ ಇದ್ದರೆ ಕೊಡಿ. ಆ ರೀತಿ ಆದೇಶ ಆಗಿದೆ ಅಂತ ಕೊಟ್ಬಿಟ್ರೆ ನಾನು ಇಲ್ಲಿಂದನೇ ಈಗಲೇ ಕ್ಷಮೆ ಕೇಳ್ಬಿಡ್ತೀನಿ.
ಕಾನೂನನ್ನು ಗೌರವಿಸೋಣ. ಈ ದೇಶದಲ್ಲಿ ಯಾವನೂ ದೊಡ್ಡವಲ್ಲ ರೀ, ಯಾವ ವ್ಯಕ್ತಿನೂ ದೊಡ್ಡವಲ್ಲ. ದೇಶದ ಕಾನೂನು ದೊಡ್ಡದು, ನಮಗೆ ಸಂವಿಧಾನ ದೊಡ್ಡದು. ಆ ಸಂವಿಧಾನದ ಆಶಯಗಳಿಗೆ ಧಕ್ಕೆ ತರುವಂಥ ಕೆಲಸ ಮಾಡುವಂಥವ್ರು ಇವತ್ತಿನ ದಿವಸ ಅಯೋಗ್ಯರಾದವರೆಲ್ಲ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಕೂತ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಷ್ಟೇ. ನಮ್ಮ ಸ್ನೇಹಿತರೊಬ್ಬರು ಹೇಳ್ತಾ ಇದ್ರು, ಅವ್ರು ಏನೋ ಒಂದು ಏನಾದರೆ ಅಂತ ಏನೋ ಒಂದು ಹೆಡ್ಡಿಂಗ್ ಕೊಡ್ತಾ ಇದ್ದಾರೆ, ಅದ್ರ ಮುಂದೆ ಅಯೋಗ್ಯರು ಅಂತ ಬರೆದು ಒಂದು ಪುಸ್ತಕ ಬರೀತೀನಿ ಅಂತ ಹೇಳ್ತಾ ಇದ್ದಾರೆ. ದೇವರೇ ಕಾಪಾಡಬೇಕು ನಮ್ಮ ದೇಶದ ಕಾನೂನನ್ನು, ಈ ದೇಶದ ಗೌರವವನ್ನು, ಈ ನಾಡಿನ ಘನತೆವೆತ್ತ ಮಾಹಿತಿ ಆಯೋಗದ ಒಂದು ಪ್ರತಿಷ್ಠೆಯನ್ನು ದಯವಿಟ್ಟು ಉಳಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇದಕ್ಕಿಂತ ಮಿಕ್ಕಿ ನಮಗೇನು ಮಾತಾಡೋಕ್ಕಾಗ್ತಾ ಇಲ್ಲ. ಅಷ್ಟೊಂದು ನಿರಾಸೆ ಮತ್ತು ಒಂಥರ ವಿಷಣ್ಣತೆ, ವಿಷಾದ, ನೋವು, ಸಂಕಟ, ಅಜ್ಞಾನಿಗಳ ಕೈಯಲ್ಲಿ ಸಿಕ್ಕು ನಾವು ಏನಾಗಿದ್ದೀವಿ ಅನ್ನೋದಕ್ಕೆ ಎಕ್ಸಾಂಪಲ್ ಇದು. 15 ಈ ಮಾಹಿತಿ ಹಕ್ಕು ಕಾಯ್ದೆ ಜಾರಿ ಬಂದ ಮೇಲೆ ಅದನ್ನು ಏನು ಸರ್ವನಾಶ ಮಾಡಬೇಕು, ಏನು ದುರ್ಗತಿ ತಂದಿಡ್ಬೇಕು ಅದು ತಂದಿಟ್ಬಿಟ್ಟಿದ್ದಾರೆ ಇವಾಗ ಎಲ್ಲರೂ ಸೇರಿಕೊಂಡು. 1.5 ಲಕ್ಷ ರೂಪಾಯಿ ಮತ್ತು ಬೇರೆ ಪದ ಬಳಸ್ಬೇಕಾಗ್ತದೆ, ಅದನ್ನು ತಡ್ಕೊಳಕ್ಕಾಗ್ತಾಯಿಲ್ಲ ನನಗೆ. ಕಾನೂನನ್ನು ದುರ್ಬಳಕೆ ಮಾಡಿಕೊಂಡು 1.5 ಲಕ್ಷ ರೂಪಾಯಿ ಆಸೆಗೋಸ್ಕರ ಬಂದ್ಬಿಟ್ಟು ಆಯೋಗದ ಪ್ರತಿಷ್ಠೆ ತೆಗಿತಾರೆ ಅಂತಂದರೆ ಇವ್ರು ಇನ್ಯಾವ ರೀತಿ ಮಾಹಿತಿ ಆಗ್ತಿರ್ರಿ ಇವರು? ಬಂದಾರ ಬರ್ರಪ್ಪ ಅಂತ ನಾನೇ ಟ್ರೈನಿಂಗ್ ಕೊಡ್ತೀನಿ, ಬರ್ರ ಹೋಗ್ಲ ಕಡೆಗೆ. ನೀವು ಆ ಹುದ್ದೆ ದೊಡ್ಡದು, ಅಲ್ಲಿರೋ ವ್ಯಕ್ತಿ ದೊಡ್ಡವಲ್ಲ, ಅಲ್ಲಿರೋ ವ್ಯಕ್ತಿ ನ್ಯಾಯಾಧೀಶ ಅಲ್ಲ, ಅವ ಒಬ್ಬ ಮಧ್ಯವರ್ತಿ ಅಷ್ಟೇ. ಸರ್ಕಾರದ ಆಡಳಿತ ಮತ್ತು ಸಾರ್ವಜನಿಕರ ಮಧ್ಯೆ ಒಬ್ಬ ಮಧ್ಯವರ್ತಿಯಾಗಿ ಅವನು ಕೆಲಸ ಮಾಡಬೇಕು. ಅದು ಮಾಹಿತಿ ಆಯುಕ್ತನ ಕೆಲಸ. ಮಾಹಿತಿ ಆಯುಕ್ತ ನ್ಯಾಯಾಧೀಶನಲ್ಲ. ಆತನಿಗೆ ಯಾವುದೇ ವೈಯಕ್ತಿಕ ಅಭಿಪ್ರಾಯವನ್ನು ತನ್ನ ಆದೇಶದಲ್ಲಿ ತುರುಕಿ ಇದ್ದು ಬದ್ದುದು ಮಾಡೋದಕ್ಕೆ ಆತನಿಗೆ ಅಧಿಕಾರ ಇಲ್ಲ. ಕತೆ ನಿಜಕ್ಕೂ ಹೇಳ್ತಾ ಇದ್ದೆ, ಈ ವ್ಯವಸ್ಥೆ ಒಳಗಿರುವಂಥ ಈ ಒಂದು ಏನು ಈ ಹೊಲಸಾಟ ಇದೆ, ಇದನ್ನು ನೋಡಿದರೆ ತಡ್ಕೊಳಕ್ಕಾಗ್ತಾ ಇಲ್ಲ ಕಣ್ರಿ. ಅಪ್ಪ ಮಾನ ಮರ್ಯಾದೆ ಉಳಿಸ್ರಪ್ಪ, ನಮ್ಮ ನಾಡಿನ ಮಾನ ಮರ್ಯಾದೆ ಉಳಿಸ್ರಲ್ಲ. ನಮಗೆ ವೈಯಕ್ತಿಕವಾಗಿ ಯಾರು ಮನುಷ್ಯ ಯಾವಾಗ ಬಿದ್ದು ಹೋಗ್ತಾನೋ ಗೊತ್ತಿಲ್ಲ. ಬಿದ್ದು ಹೋಗೋ ಇಂಥ ಒಂದು ದೇಹಕ್ಕೆ ಅದು ದೊಡ್ಡ ಅರ್ಹತೆ ಏನಿಲ್ಲ, ಜ್ಞಾನಕ್ಕೆ ದೊಡ್ಡ ಅರ್ಹತೆ. ಏನು ಕೊಟ್ಟು ಹೋದೆ ಒಳ್ಳೆಯದನ್ನು, ಏನು ಬಿಟ್ಟು ಹೋದೆ ಒಳ್ಳೆಯದನ್ನು ಅಂತ ಈ ಜಗತ್ತು ನೋಡ್ತದೆ ಹೊರತು ನೀವು ಮಾಡೋ ಇಂಥ ಅನಾಚಾರಗಳನ್ನು, ಅಜ್ಞಾನದ, ವಿವೇಕದ, ಮುಟಾತನದ ಈ ರೀತಿಯ ಚಟುವಟಿಕೆಗಳನ್ನು ನೋಡಿದ್ರೆ ಯಾರು ಗೌರವ ಕೊಡೋಕ್ಕೆ ಸಾಧ್ಯ? ಅದಕ್ಕೆ ಕಾನೂನನ್ನೇ ಗೌರವಿಸೋದಿಲ್ಲ. ಸುಪ್ರೀಂ ಕೋರ್ಟ್ನಂಥ ಸುಪ್ರೀಂ ಕೋರ್ಟಿನ ವೇದಿಕೆನ ದುರ್ಬಳಕೆ ಮಾಡಿಕೊಳ್ಳುವಂಥ ದುಸ್ಥಿತಿಗೆ ಮಾಹಿತಿ ಆಯುಕ್ತರು ಬಂದಿದ್ದಾರೆ ಅಂತಂದರೆ ಇದಕ್ಕಿಂತ ಇನ್ನೇನು ಹೇಳ್ಬೇಕು, ಇದಕ್ಕೆ ಏನು ಕತೆ? ದಯವಿಟ್ಟು ಇದನ್ನು ಯಾರೂ ತಪ್ಪಾಗಿ ಅಪಾರ್ಥವಾಗಿ ಬಳಸ್ಕೋಬಾರ್ದು ಅಂತ ನಾನು ಮನವಿ ಮಾಡ್ಕೋತಾ ಇದ್ದೇನೆ. ನಿಮ್ಮ ಕಡೆಯಿಂದ ಅದನ್ನು ಆ ಹುದ್ದೆಯನ್ನು ನಿರ್ವಹಣೆ ಮಾಡೋಕೆ ತಾಕತ್ತಿಲ್ಲ ಅಂತ ಬಿಟ್ಟೋಗ್ರಿ, ಬಿಟ್ಟೋಗಿ ಆ ಕಡೆಗೆ. ಅದಕ್ಕೊಂದು ಘನತೆ ಗೌರವ ಅಂತ ಇದೆ.
ದಯವಿಟ್ಟು ಯಾರು ಇದನ್ನು ಸುಳ್ಳು ಸುದ್ದಿಯನ್ನು ವ್ಯಾಪಕವಾಗಿ ಮಾಧ್ಯಮಗಳ ಮೂಲಕ ಹರಡಿ ಅದನ್ನು ಗಲೀಜೆಬ್ಬಿಸಬಾರ್ದು, ಮಾಹಿತಿ ಹಕ್ಕು ಕಾಯ್ದೆಯನ್ನು ಹೊಲಸೆಬ್ಬಿಸಬಾರ್ದು, ಗಲೀಜೆಬ್ಬಿಸಬಾರ್ದು, ಅದನ್ನು ದಿಕ್ತಪ್ಪಿಸಬಾರ್ದು, ಅದನ್ನು ಅವನತಿ ತಿಳಿಸಬಾರ್ದು, ದುರ್ಗತಿಗೆ ಒಳಪಡಿಸಬಾರ್ದು ಅಂತ ನಾನು ದಯವಿಟ್ಟು ವಿನಂತಿ ಮಾಡ್ಕೋತಾ ಇದ್ದೀನಿ ಪ್ರತಿಯೊಬ್ಬರಿಗೂ, ಯಾರಿಗೂ. ದಯವಿಟ್ಟು ಆ ಥರ ಅದೊಂದು ಅಜ್ಞಾನದಿಂದ ಬಂದಿರುವಂತಹ ಅಥವಾ ಅದೊಂದು ಒಂದು ಒಳನೋಟದ ಯಾವುದೇ ಅರಿವಿಲ್ಲದೆ ಇರುವಂಥ ಬಂದಿರುವಂತಹ ಒಂದು ಆದೇಶ ಅದು. ಮಾಹಿತಿ ಹಕ್ಕಿನ ಆಯೋಗದ ಆ ಆದೇಶವನ್ನು ದಯವಿಟ್ಟು ಯಾರು ನಂಬಬೇಡಿ, ಅಪಪ್ರಚಾರ ಮಾಡಬೇಡಿ, ಅದನ್ನು ವ್ಯಾಪಕವಾಗಿ ಪ್ರಚಾರ ಮಾಡೋಕ್ಕೆ ಹೋಗಬೇಡಿ. ಆ ಮಾಹಿತಿ ಆಯೋಗದ ಘನತೆಗೆ ಧಕ್ಕೆ ತರುವಂಥ ಕೆಲಸವನ್ನು ಯಾವ ಶ್ರೀಸಾಮಾನ್ಯರು ಯಾರು ಏನಾರು ಅಪರಾಧ ಮಾಡಲಿ ಬೇಡ ಅನ್ನಲ್ಲ, ಬೇಕಾದ್ರೆ ಅವರಿಗೆ ಶಿಕ್ಷೆ ಕೊಡೋಕೆ ದೇವರಿದ್ದಾನೆ. ಬಟ್ ಆದರೆ ಇದು ಈ ಥರ ತಪ್ಪುಗಳು ಶ್ರೀಸಾಮಾನ್ಯರಿಂದ ಒಬ್ಬ ಅರ್ಜಿದಾರರಿಂದ ಆಗಬಾರ್ದು ಅಂತ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ಈ ಮಾಹಿತಿಯನ್ನು, ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ದಯವಿಟ್ಟು ಯಾರೂ ಇದನ್ನು ಅಪಾರ್ಥ ಮಾಡ್ಕೊಳ್ಳದೇನೆ ಈ ರೀತಿ ಬಂದಿರುವಂಥ ಅಬದ್ಧವಾಗಿರುವಂಥ ಆದೇಶದ ವಿರುದ್ಧ ಬೇಕಾದ್ರೆ ನೀವು ನಾವೆಲ್ಲ ಸೇರ್ಬೇಕಾದ್ರೆ ಹೋರಾಟ ಮಾಡೋಣ. ಆದರೆ ಯಾವುದೇ ಕಾರಣಕ್ಕೂ ಅದನ್ನು ಸುಳ್ಳು ಸುದ್ದಿಯನ್ನು ಹರಡೋದ್ರ ಮೂಲಕ ಅದರ ಒಂದು ವ್ಯಾಪಕತೆಯನ್ನು, ಅದರ ಒಂದು ಘನತೆಯನ್ನು, ಮಾಹಿತಿ ಹಕ್ಕು ಕಾಯ್ದೆಗಿರುವಂಥ ಒಂದು ಪ್ರತಿಷ್ಠೆಯನ್ನು, ಅದರ ಮೇಲಿರುವಂಥ ನಂಬಿಕೆಯನ್ನು, ಅದರ ಮೇಲಿರೋ ವಿಶ್ವಾಸವನ್ನು, ಅದರಲ್ಲಿರುವಂಥ ಶಕ್ತಿಯನ್ನು ನಾವು ಯಾರೂ ಅದನ್ನು ಕೊಲ್ಲೋದು ಬೇಡ, ಅದನ್ನು ಸಂಹರಿಸೋದು ಬೇಡ, ಅದನ್ನು ಮಸುಕು ಮಾಡೋದು ಬೇಡ ಅಂತ ನಾನು ವಿನಂತಿ ಮಾಡ್ಕೋತೇನೆ. ನಿಮಗೆ ಏನಾದರೂ ನಾನು ಈ ರೀತಿ ಮಾತಾಡೋದು ನನಗೇನಾರ ನಿಮಗೆ ಬೈಬೇಕು ಅಂತ ಅನಿಸಿದರೆ ತಗೊಂಬಿಟ್ರೆ ನನ್ನ ನಂಬರು ಕೊಟ್ಬಿಡ್ತೀನಿ, 9448962082, 9448962082. ನಾನಂತ ಹೇಳ್ತೀನಿ, ಈ 3 ದಿನದಲ್ಲಿ ನನ್ನ ವಿಶ್ರಾಂತಿಯ ಅವಧಿನೇ ಈ ಒಂದು ವಿಶ್ರಾಂತಿ ಅವಧಿಯ ಒಂದು ನೆಮ್ಮದಿಯನ್ನು ಕೆಡಿಸಿಬಿಟ್ಟಿದೆ ಈ ಒಂದು ಆದೇಶ. ಇದು ಅದು ಸುಳ್ಳು ಆದೇಶ. ಅದು ಆ ಸುಳ್ಳು ಆದೇಶಕ್ಕೆ ಇಷ್ಟೊಂದು ಬೆಲೆ ಕೊಟ್ಟು ನಮ್ಮ ಜನ ಅದನ್ನು ಪ್ರಚಾರ ಮಾಡೋದು ಬೇಡ, ದಯವಿಟ್ಟು ಬೇಡ ಬೇಡ ಬೇಡ. ಸುಪ್ರೀಂಕೋರ್ಟ್ ಆ ರೀತಿ ತೀರ್ಪು ಕೊಟ್ಟಿಲ್ಲ, ಕೊಟ್ಟಿಲ್ಲ, ಕೊಟ್ಟಿಲ್ಲ. ಕೊಟ್ಟಿದ್ದೇ ಕರೆ ಆದರೆ ಇವರು ಮಾಹಿತಿ ಆಯೋಗದ ವೆಬ್ಸೈಟ್ನಲ್ಲಿ ಹಾಕಿ ಘನತೆಯನ್ನು, ಆ ಸಂಸ್ಥೆಯ ಒಂದು ಪ್ರತಿಷ್ಠೆಯನ್ನು ಉಳಿಸಲಿ ಅಂತ ವಿನಯವಾಗಿ ವಿನಂತಿಸ್ಕೊತೀನಿ. ನಮಸ್ಕಾರ, ನಮೋ ನಮಃ. ದೀರ್ಘದಂಡ ನಮಸ್ಕಾರಗಳು ಕಂಡ್ರಿ ನಿಮಗೆ. ಈ ಥರ ಒಂದು ಈ ಮಾಹಿತಿ ಹಕ್ಕು ಕಾಯ್ದೆಯನ್ನು ಸರ್ವನಾಶ ಮಾಡುವಂಥ ಇಂಥ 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 ಒಂದು ದುಷ್ಕೃತ್ಯಗಳು ನಡೀದೇ ಇರಲಿ ಅನ್ನುವಂಥದ್ದು ನನ್ನ ಪ್ರಾಮಾಣಿಕವಾದ ಕಳಕಳಿ. ನನಗೇನು ನೀವೇನು ಮಾಡೋಕ್ಕಾಗಲ್ಲ, ನನಗೆ ಗುಂಡು ಹಾಕ್ಕೊಳ್ತೀರಾ, ಏನು ನನ್ನ ಜೀವನ ಕಸ್ಕೊತೀರಾ, ಏನ್ರಿ ಇದು? ಶಿವ ಶಿವ. ಇನ್ನು ಈ ದೇಶವನ್ನು ಕಾಪಾಡೋಕ್ಕೆ ಸಾಧ್ಯನೇ ಇಲ್ಲ. ಎಂತೆಂಥವ್ರು ಹೋಗಿ ಎಂತೆಂಥ ಕುರ್ಚಿ ಮೇಲೆ ಕೂತಾರ ನೋಡ್ರಿ.
ಸರಿ, ಮತ್ತೆ ಬರ್ತೀನಿ ರೀ, ಮತ್ತೆ ಸಿಗ್ತೀನಿ ನಿಮಗೆ. ಇವತ್ತಂತೂ ತುಂಬ ಬೇಸರದಿಂದ, ವಿಷಾದದಿಂದ ನೊಂದುಕೊಂಡು ಇನ್ನೂ ಏನೇನು ಹೇಳ್ಬೇಕು ಕೇಳಿ. ಅಷ್ಟು ನಾನು ಈ ಒಂದು ಧ್ವನಿ ಇಲ್ಲದ ಜನಕ್ಕೆ ಧ್ವನಿಯಾಗಬೇಕಾದಂಥ ಕಾಯ್ದೆಯನ್ನು ದುರ್ಬಲಗೊಳಿಸುವಂಥ ಕಿತಿಮಿ ಜನಕ್ಕೆ ತಕ್ಕ ಶಾಸ್ತಿಯನ್ನು ಯಾರಾದರೂ ಒಬ್ಬರು ಒಳ್ಳೆಯ ಉತ್ತಮ, ನಮ್ಮ ದೇಶದಲ್ಲಿ ಎಷ್ಟು ಜನ ನಮ್ಮ ನ್ಯಾಯವಾದಿಗಳಿದ್ದೀರಿ, ಒಬ್ಬರು ಯಾರಾದರೂ PIL ಹಾಕಿ ಆ ಆದೇಶ ಇಟ್ಕೊಂಡು ಇಂಥವ್ರನ್ನ ಯಾಕ್ರಿ ನೇಮಕ ಮಾಡ್ತಾರೆ ಅಂತ ಕೇಳಿ ಸ್ವಾಮಿ, ದಯವಿಟ್ಟು, in the interest of public. ನಮಸ್ಕಾರ.